Hi friends, welcome back to my YouTube channel. ನಾನು ನಿಮ್ಮ Chandini Gowda. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಅಷ್ಟೇ ಸೂಪರಾಗಿದ್ದೀನಿ. ಸೊ ಪ್ರೀವಿಯಸ್ ವ್ಲಾಗ್ ನೋಡಿದರೆ ಗೊತ್ತಿರುತ್ತೆ, ಆ ವ್ಲಾಗಿನೇ ಕಂಟಿನ್ಯೂಷನ್ ಇರುತ್ತೆ. ಅಂದರೆ ಟಾಪಿಕ್ ಅದೇ ಅಲ್ಲ, ಬಟ್ ದಿನ ಅವತ್ತಿನ ದಿನದ್ದು ಕ್ಲಿಪ್ಪಿಂಗ್ ಆಗಿದೆ ಇದು. ಆ್ಯಂಡ್ ತಮ್ಲೈನ್ ನೋಡಿ ಗೊತ್ತಾಗಿರುತ್ತೆ ನಿಮಗೆ ಇವತ್ತಿನ ವ್ಲಾಗ್ ಯಾವುದು ಅಂತ. ಆ್ಯಕ್ಚುಲಿ ನನಗೆ ನಗು ಬರ್ತಿದೆ, ಮುಗಿಯೋ ಟೈಮಲ್ಲಿ ಸ್ಟಾರ್ಟಿಂಗಿಂದು ವ್ಲಾಗ್ ಆಗ್ತಾಯಿದ್ದೀನಿ ಅಂತ. ಪ್ಲೀಸ್ ಸಾರಿ ಡಿಲೇ ಆಗಿದ್ದಕ್ಕೆ. ಅದ್ರದ್ದು ಅಷ್ಟೇ ತುಂಬ ನಾನು ಏನು ಕ್ಲಿಪ್ಪಿಂಗ್ಸ್ಗಳು ಮಾಡ್ಕೊಂಡಿಲ್ಲ, ಮೇಯ್ನ್ ಮೇಯ್ನ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಅದನ್ನೇ ನಿಮ್ಮ ಹತ್ರ ಇವತ್ತು ಶೇರ್ ಮಾಡ್ಕೊತೀನಿ. ಸೊ ಯಾರೂ ಬೇಜಾರಾಗಬೇಡಿ ಆ್ಯಂಡ್ ವ್ಲಾಗ್ ಫುಲ್ಲು ನೋಡಿ. ಸೊ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ.
ಸೊ ಹಾಯ್ ಫ್ರೆಂಡ್ಸ್, ಎಲ್ಲರೂ ಶಾಕ್ ಆಗ್ಬೋದು, ಇದೇನಿದು ಊರಿಗೆ ಬಂದಿದ್ದಾರೆ ಆಗಲೇ ಬೆಂಗಳೂರಿಂದು ಅಂತ. ಆ್ಯಕ್ಚುಲಿ ಇದು ಮುಂಚೆನೇ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕಾಗಿತ್ತು, ಬಟ್ ಲೇಟ್ ಆಗಿರೋ ಕಾರಣ ಈ ವ್ಲಾಗಲ್ಲೇ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಇಷ್ಟು ದಿನ skin care product, hair care product ಅಂತ ತೋರಿಸ್ತಾ ಇದ್ದೆ. ಫಾರ್ the first time ಎಲ್ಲರಿಗೂ ಯೂಸ್ಫುಲ್ ಆಗುವಂಥ ಒಂದು ಪ್ರಾಡಕ್ಟ್ ತೋರಿಸ್ತಾ ಇದ್ದೀನಿ.
ಸೊ ಎಸ್, ಅದು ಬೇರೆ ಯಾವುದೂ ಅಲ್ಲ, Mamaearth EOD perfume. ಇದರಲ್ಲಿ ಎರಡು ವೆರೈಟಿ ಫ್ರೇಗ್ರೆನ್ಸ್ ಪರ್ಫ್ಯೂಮ್ ಇದೆ. ಅದರಲ್ಲಿ ಒಂದು ಇಂಟು the valley and ಇನ್ನೊಂದು into the sunset. So pink colour ಇರೋದು into the valley and orange colour ಇರೋದು ಇಂಟು the sunset. ನೋಡ್ಬೋದು ಬಾಟಲೇ ಎಷ್ಟು ಕಲರ್ಫುಲ್ ಆಗಿದೆ ಅಂತ. ಆ್ಯಂಡ್ ಫ್ರೇಗ್ರೆನ್ಸ್ ಅಂತೂ ಸ್ಮೆಲ್ ಮಾಡಿದಾಗ ನಮಗೆ ಅನ್ಸೋದು ಒಂದೇ, escape into nature with Mamaearth's nature inspired fragrance ಅನ್ಸುತ್ತೆ. ಆ್ಯಂಡ್ ನಮಗಷ್ಟೇ ಅಲ್ಲ, ನಮ್ಮ ಅಕ್ಕಪಕ್ಕ ಇರೋರಿಗೂ ಈ ಫ್ರೇಗ್ರೆನ್ಸ್ ನೋಡಿದಾಗ ವಾವ್, ಯಾವ್ದಿದು ಇಷ್ಟು ಚೆನ್ನಾಗಿದೆಯಲ್ಲ ಫ್ರೇಗ್ರೆನ್ಸ್ ಅಂತ ಅನಿಸುತ್ತೆ. ಅಷ್ಟು ಚೆನ್ನಾಗಿದೆ ಪರ್ಫ್ಯೂಮ್. ಆ್ಯಂಡ್ ಟ್ರಾನ್ಸ್ಪರೆಂಟ್ ಬಾಟಲ್ ಇರೋದ್ರಿಂದ ಇದರಲ್ಲಿ ಫಾಗ್ ಇಲ್ಲ ಅಂತಲೂ ಗೊತ್ತಾಗುತ್ತೆ. ಆ್ಯಂಡ್ ಇದು dermatologist tested and made safe certified and it completely safe for your skin and absolutely premium fragrance at a delightful price from the house of Mamaearth. And college, office ಅಂತ ಎವ್ರಿ ಡೇ ಯೂಸ್ ಮಾಡೋಕ್ಕೆ ಇದೊಂದು ಪ್ರೀಮಿಯಂ ಫ್ರೇಗ್ರೆನ್ಸ್ ಪರ್ಫ್ಯೂಮ್ ಅಂತ ಹೇಳ್ಬೋದು. ಆರಾಮಾಗಿ ಇದನ್ನು ನಾವು ಡೈಲಿ ಕ್ಯಾರಿ ಮಾಡ್ಬೋದು.
ಸೊ ಫ್ರೆಂಡ್ಸ್, ನೀವು ಅಬ್ಸರ್ವ್ ಮಾಡಿರ್ಬೋದು, ಕೆಲವೊಂದು ಪರ್ಫ್ಯೂಮ್ಗಳು ತುಂಬ ಇರಿಟೇಟ್ ಆಗುತ್ತೆ, ಒಂಥರ ವಾಮಿಟ್ ಬರಂಗಾಗೋದು, ಮತ್ತೆ ತಲೆ ಸುತ್ತೋದು, ಈ ಥರ ಎಲ್ಲ ಆಗುತ್ತೆ. ಕೆಲವೊಂದು ತುಂಬ ರ್ಯಾಷಸ್ಗಳು ಈ ಥರ ಎಲ್ಲ ಆಗುತ್ತೆ, ಕೆಲವರಿಗೆ ಇಟ್ಸಲ್ಲ. ಬಟ್ ಈ ಒಂದು ಪರ್ಫ್ಯೂಮ್ ಮೈಲ್ಡ್ ಆಗಿದೆ smell and safe for skin ಅಂತ ಹೇಳ್ಬೋದು. ಆ್ಯಂಡ್ ತುಂಬ ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ. ನಾವಿವಾಗ ಬೆಳಿಗ್ಗೆ ಏನಾದರೂ ಪರ್ಫ್ಯೂಮ್ ಮಾಡ್ಕೊಂಡು ಹೋದ್ರೆ ನೀವು ನೈಟ್ ಬರೋ ತನಕ ಹಾಗೆ ಇರುತ್ತೆ. ಈ ಪಿಂಕ್ ಕಲರ್ ಬಂದು ಇಂಟು the valley and ಈ ಆರೆಂಜ್ ಕಲರ್ ಬಂದು ಇಂಟು the sunset ಅಂತ ಹೆಸ್ರಿಗೆ ತಕ್ಕನಂಗೆ ಇದೆ. ನನಗೆ ಎರಡೂ ಇಷ್ಟ ಆಯಿತು. ಹಾಗಾಗಿ ನಿಮಗೆ ಸಜೆಷನ್ ಮಾಡ್ತಾ ಇದ್ದೀನಿ. ನಿಮಗೇನಾದರೂ ಈ ಒಂದು ಬ್ಯೂಟಿಫುಲ್ Mamaearth EOD perfume ಏನಾದರೂ ನೀವು ಪರ್ಚೇಸ್ ಮಾಡೋದಿದ್ರೆ ನನ್ನ ಒಂದು ಕೂಪನ್ ಕೋಡ್ನ ಯೂಸ್ ಮಾಡಿ ನೀವು 20% ಡಿಸ್ಕೌಂಟ್ ಪಡಿಬೋದು. ಸೊ ನನ್ನ ಒಂದು ಕೂಪನ್ 12024 ಅಂತ ನಾನು ಸ್ಕ್ರೀನ್ ಮೇಲೂ ಮೆನ್ಷನ್ ಮಾಡಿರ್ತೀನಿ, ಹಾಗೆ ಡಿಸ್ಕ್ರಿಪ್ಷನ್ ಅಲ್ಲೂ ಮೆನ್ಷನ್ ಮಾಡಿರ್ತೀನಿ, ಹೋಗಿ ಚೆಕ್ ಮಾಡಿ. ಅಂಡ್ ಈ ಕೂಪನ್ ಅಪ್ಲೈ ಆಗೋದು only Mamaearth official website and app ಅಷ್ಟೇ. Mamaearth product official website and app ಅಷ್ಟೇ ಅಲ್ಲ, Flipkart, Nykaa, Amazon ಅಂತ ಎಲ್ಲ ಶಾಪಿಂಗ್ ಆ್ಯಪ್ಗಳಲ್ಲೂ ಸಿಗುತ್ತೆ. ಆ್ಯಂಡ್ ಶಾಪಿಂಗ್ ಆ್ಯಪ್ಗಳಷ್ಟೇ ಅಲ್ಲ, ನಮ್ಮ ನಿಯರ್ ಬೈ ಸ್ಟೋರ್ಗಳಲ್ಲೂ ಈ ಒಂದು ಮಾಮಾಅರ್ತ್ ಪ್ರಾಡಕ್ಟ್ನ ನಾವು ಪರ್ಚೇಸ್ ಮಾಡ್ಬೋದು. ಸೊ ನಿಮ್ಮ ಒಂದು ನಿಯರ್ ಸ್ಟೋರಲ್ಲಿ ಹೋಗಿ ಮಾಮಾಅರ್ತ್ ಪ್ರಾಡಕ್ಟ್ನ ಪರ್ಚೇಸ್ ಮಾಡಿ, ಅವ್ರ ಅಫಿಷಿಯಲ್ ವೆಬ್ಸೈಟ್ ಆ್ಯಂಡ್ ಆ್ಯಪಲ್ಲಿ ಪರ್ಚೇಸ್ ಮಾಡಿ ಹೇಗೆ ಇದೆ ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಬರೀ ನನಗೆ ಕಮೆಂಟ್ ಮಾಡೋದಷ್ಟೇ ಅಲ್ಲ, ಮಾಮಾಅರ್ತ್ ಅಫಿಷಿಯಲ್ ವೆಬ್ಸೈಟಿಗೆ ಹೋಗಿ ನೀವು ಈ ಒಂದು ಪ್ರಾಡಕ್ಟ್ನ ಪರ್ಚೇಸ್ ಮಾಡಿ, ಯೂಸ್ ಮಾಡಿ, ನಿಮಗೆ ಹೇಗೆ ಅನಿಸ್ತು ಅಂತ ನಿಮ್ಮ ಒಂದು ಫೀಡ್ಬ್ಯಾಕ್ನ ನೀವು ಅಲ್ಲಿ ಮೆನ್ಷನ್ ಮಾಡಿದ್ರೆ ಮಾಮಾಅರ್ತ್ ಯಾವಾಗಲೂ ಹೊಸದಾಗಿ ಇನೋವೇಟಿವ್ ಆಗಿ ರಿಸರ್ಚ್ ಮಾಡ್ತಾನೆ ಇರ್ತಾರೆ. ಸೊ ಪ್ರಾಡಕ್ಟ್ ಕ್ವಾಲಿಟಿ ಬಗ್ಗೆ ಅವರು ತುಂಬಾ ಕನ್ಸರ್ನ್ ಮಾಡೋದ್ರಿಂದ ಇನ್ನೂ ಏನಾದರೂ ಚೇಂಜಸ್ ಮಾಡೋದಿದ್ರೆ ಅವರು ಇನ್ನೂ ಅಪ್ಗ್ರೇಡ್ ಆಗಿ ಅವರು ಪ್ರಾಡಕ್ಟ್ನ ತರೋಕೆ ಪ್ರಯತ್ನ ಮಾಡ್ತಾರೆ. ಸೊ ನಿಮ್ಮ ಒಂದು ಫೀಡ್ಬ್ಯಾಕ್ ಮಾಮಾಅರ್ತ್ ಅವರಿಗೆ ತುಂಬಾ ಮುಖ್ಯ. ಸೊ ಮರಿಬೇಡಿ. ಆ್ಯಂಡ್ ಪರ್ಚೇಸ್ ಮಾಡುವಾಗ ನನ್ನ ಒಂದು ಕೂಪನ್ ಕೋಡ್ನ ಯೂಸ್ ಮಾಡೋದನ್ನ ಮರಿಬೇಡಿ.
ಸೊ ಫ್ರೆಂಡ್ಸ್, welcome back. ನನಗೆ ಆಷಾಢಕ್ಕೆ ಕರ್ಕೊಂಡೋಗೋಕ್ಕೆ ಅಂತ ಅಪ್ಪ, ಪುಟ್ಟಪ್ಪ, ಅಮ್ಮ ಮತ್ತು ಚಂದನ ಇಷ್ಟು ಜನ ಬಂದಿದ್ದರು. ಸೊ ನಾನು ಅತ್ತು ಇಬ್ಬರೇ ಇರೋದ್ರಿಂದ ಅಡುಗೆ ಅದು ಇದು ಅಂತ ತುಂಬ ಬ್ಯುಸಿ ಇದ್ವಿ, ಹಾಗಾಗಿ ಏನು ಕ್ಲಿಪ್ಪಿಂಗ್ ತಗೊಳಕ್ಕಾಗಲಿಲ್ಲ. ಸೊ ಜಸ್ಟ್ ಅವ್ರು ಬಂದಿದ್ದೊಂದು ವೀಟಿ ಅಷ್ಟೇ ಮಾಡಿರೋದು. ಇದು ಸ್ಟಾರ್ಟಿಂಗು ನೀವಿ ಸ್ವಲ್ಪ ನಾನು ಕುಕ್ ಮಾಡುವಾಗ ನೀವಿ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ರು ಅಷ್ಟೇ.
Hi hi hi. Malnad ಸೊಸೆ ಆದಮೇಲೆ ಫಸ್ಟು ರೊಟ್ಟಿ ಮಾಡೋದು ಕಲಿಬೇಕಂತೆ. ಹಾಗಾಗಿ ನನಗೆ ನಮ್ಮ ಅತ್ತಮ್ಮ ಇವಾಗ ರೊಟ್ಟಿ ಮಾಡಿಕೊಡೋದು ಹೇಳ್ಕೊಟ್ಟಿದ್ದಾರೆ, ಮಾಡ್ತಾ ಇದ್ದೀನಿ. ಅಪ್ಪ ಅಮ್ಮ ಪುಟ್ಟಪ್ಪ ಅವರಲ್ಲಿ ಟೇಸ್ಟ್ ತೋರಿಸ್ಬಿಟ್ಟು ನೋಡ್ತೀನಿ ಹೆಂಗಿತ್ತು, ಚೆನ್ನಾಗಿತ್ತ ಅಂತ ಕೇಳ್ತೀನಿ ಅಷ್ಟೇ.
ನಾನು ಹೇಳ್ದಂಗೆ ಇದೊಂದೇ ನಾನು ಕ್ಲಿಪ್ಪಿಂಗ್ ತೊಗೊಳಕ್ಕಾಗಿದ್ದು, ಸ್ವಲ್ಪ ಬ್ಯುಸಿ ಇರೋದ್ರಿಂದ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ ಅಪ್ಪ ಅಮ್ಮ ಎಲ್ಲ ಬಂದಾಗ. ಆ್ಯಂಡ್ ಅಂದರೆ ಊಟನೂ ಅಷ್ಟೇ, ಮಟನ್ ಚಾಪ್ಸು, ರೊಟ್ಟಿ, ಕೋರಿ ರೊಟ್ಟಿ, ಚಿಕನ್ ಡ್ರೈ ಅಂತ ಈ ಥರ ಎಲ್ಲ ಸ್ವಲ್ಪ ವೆರೈಟಿ ಮಾಡಿ ಆಮೇಲೆ ಮಧ್ಯಾಹ್ನ ಊಟ ಮಾಡಿಕೊಂಡು ಸಂಜೆ ಒಂದು 4 o'clock ಅನ್ನಂಗೆ ನಾವು ಮನೆಗೆ ಹೊರಟ್ವಿ. ಮನೆ ರೀಚ್ ಆಗೋಷ್ಟರಲ್ಲಿ ಒಂದು 8 o'clock ಆಗಿತ್ತು, ಯಾಕಂದರೆ ಮಿಡಲಲ್ಲಿ ಸ್ವಲ್ಪ ನಿಲ್ಲಿಸ್ಕೊಂಡು ಕಾಫಿ ಗಿಫಿ ಕುಡ್ಕೊಂಡೆಲ್ಲ ಬಂದ್ವಿ. ಆ್ಯಂಡ್ ನೈಟ್ ಪಾಚ್ಕೊಂಡಿದ್ದೆ ಅಷ್ಟೇ. ಆ್ಯಂಡ್ ಮಾರ್ನಿಂಗ್ ಎದ್ದು ಹಂಗೆ ಗಾರ್ಡನ್ ನೋಡ್ತಿದ್ದೆ. ಆ್ಯಂಡ್ ಇವಾಗೆಲ್ಲ ಟ್ರೆಂಡಿಂಗಲ್ಲಿ ಇದೆಯಲ್ಲ ಬೋನ್ಸಾಯಿ ಟ್ರೀ, ಸೊ ಅದು ಹೀಗೆ ಮಾಡೋದು ಅಂತ ಅಪ್ಪಗೆಲ್ಲ ಹೇಳ್ತಾ ಇದ್ದೆ. ನಾನು ತರಿಸಿದ್ದೆ. ಆಮೇಲೆ ಏನು ಮಾಡ್ತಾರೆ ಗೊತ್ತಾ,
ಇದನ್ನ ಕಡ್ಡಿಗಳನ್ನ ಕಿತ್ಬಿಟ್ಟು ಅದೇನೋ ದಾರ ಎಲ್ಲ ಕಟ್ಟಿ ಶೇಪ್ನೇ ಚೇಂಜ್ ಮಾಡ್ತಾರೆ, ದಪ್ಪಕ್ಕೆ ಮಾಡ್ತಾರೆ.
ಕಸಿ ಕಸಿ ಮಾಡೋದು.
ಅದ್ರದ್ದು ಬುಡ ಏನಿರುತ್ತೆ ದಪ್ಪಕ್ಕೆ ಬರುತ್ತಾ, ಅದೇ ಒಂಥರ ಶೇಪ್ ಮಾಡಿ ಬೆಳೆಸ್ತಾರೆ. ಅದಕ್ಕೆ ಇನ್ನೂ ಕಾಸ್ಟ್ಲಿ, 450 ಹಂಗೆ. ಎಷ್ಟು ದೊಡ್ಡ ತಗೊಂಡೋಗ್ತೀನಿ ಮತ್ತೆ. ಹೋಗೊಂದು ಹಾಕಿದ್ದೆ ಬೆಂಗಳೂರಲ್ಲಿ, ಅದು ಬರ್ತಿದೆಯೇನೋ ಗೊತ್ತಿಲ್ಲ, ಮತ್ತೆ ಕಿತ್ಕೊಂಡು ಹೋಗ್ಬೇಕು. ಅಲ್ಲೇ ಹೂವು ಸ್ಟಾಪ್ ಆಯ್ತಾ?
ಇದಾವಲ್ಲ ಆ ಕಡೆ ಸೈಡ್ ಕಿತ್ತಿ ನಾನು ನಿನ್ನೆ ಎಲ್ಲ ಎಳ್ಕೊಂಡು ನಿನ್ನೆ. ಇನ್ನು 13 ಪಾಟಿ ಇದೆ, 13 ಪಾಟಿನ ಇತ್ಲು ಹಾಕ್ತೀನಿಲ್ಲ.
ಎಲ್ಲ ಹಿಂದೆ ಶಿಫ್ಟ್ ಮಾಡಿಬಿಟ್ರಾ?
ಚಾಕ್ ತಗೊಂಬ ಒಂದು
ಯಾವುದು ಗುಲಾಬಿ ಅಲ್ವಾ?
ಗುಲಾಬಿ ಕಟ್ ಮಾಡೋ ಬಡ್ಡೆಗೆ.
ಬಶಿಕೆ ಸೊಪ್ಪು ಎಷ್ಟು ಚೆನ್ನಾಗಿದೆ ನೋಡ್ರಿ. ಇದು ಫ್ರೇಗ್ರೆನ್ಸ್ ಚಂದ, ಇದ್ರ ಸ್ಮೆಲ್ಲು ಎಷ್ಟು ಚಂದ ಅಲ್ಲ. ಇನ್ನು ಕಿತ್ತಿಲ್ವಾ? ಇನ್ನು ದೊಡ್ಡ ಆಗ್ಬೇಕಾ ಇದು
ಸಾಕಪ್ಪ ಇಷ್ಟು.
ಅಲ್ವಾ? ಇಲ್ಲಿ ಇನ್ನು ಚಿಗುರಿದೆಯಲ್ಲ, ಚಿಗುರು. ಇದು ಸೇವಂತಿಗೆ ಅಲ್ಲ, ಎರಡು ಈ ಕಾಡಿನ ಸೊಪ್ಪೆಲ್ಲ ಮಿಕ್ಸ್ ಆಗಿಬಿಟ್ಟಿದೆ. ಇದೇ ತುಳಸಿ ಇಷ್ಟೊಂದು ಬಿಟ್ಟಿದ್ದೀರಾ
ನಾವು ಆಹಾರ ಮಾಡ್ತೀವಿ ಅಂತ
ದೇವ್ರಿಗ? ಗೆಣಸಿನ ಮರ, ಬಸಳೆ ಸೊಪ್ಪು, ಬಸಳೆ ಸೊಪ್ಪು, ಬಸಳೆನೂ ಅಂತಾರೆ, ಬಸಳೆನೂ ಅಂತಾರೆ. ಆಮೇಲೆ ಇದು ಡೈರೆ ಹೂವು ಅಂತಾರಲ್ಲ, ಅದ್ರದ್ದು ಗಿಡ, ಆ ಗಿಡ. ಆಮೇಲೆ ಈ ಕಡೆನೇ ಬಿಟ್ಟಿದೆ ಬಸಳೆ ಸೊಪ್ಪು. ಪಲಾವಿನ ಸೊಪ್ಪಂತೂ ರಾಶಿ. ಆಮೇಲೆ ಅಲೋವೆರಾ. ಇವೆಲ್ಲ ಬೇಡಿತ್ತು ಅಪ್ಪ ಇಷ್ಟೊಂದು, ಏನಕ್ಕೆ ಸುಮ್ಮನೆ ಎರಡೆರಡು ಬಿಟ್ಕೊಂಡು ಕಟ್ ಮಾಡಬೇಕಿತ್ತೆಲ್ಲ.
ಮನೆ ತಂದಲ್ಲ ಅದು ಬೆಂಡೆಕಾಯಿ ಒಂದೇ ಟೈಮಿಗೆ ನೋಡೋದು ಅಷ್ಟು.
ಹಾಂ, wow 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 wow, so beautiful, so elegant, just looking like a wow. ಚೆನ್ನಾಗಿದೆ. ನಾನು ಹೋಗೋಷ್ಟಿಲ್ಲ ಮೊಗ್ಗು ಬರುತ್ತೆ. ಯಾವುದು ಅಪ್ಪ ತೊಂಡೆಕಾಯಿ? ಓ, ಅಲ್ಲಿ ತನಕ ಹೋಗಿದ್ಯಾ? ಇಲ್ಲಿಲ್ವಾ? ನಾನು ಈ ಕಡೆ ಎಲ್ಲೋ ಇರುತ್ತೆ ಅನ್ಕೊಂಡೆ. ಇದು ಯಾರು ಕಿತ್ಕೊಂಡು ಹೋಗಲ್ವಾ?
ಇಲ್ಲಿ ನಾಳೆ ನಾಡ್ದು
ರೋಡ್ ಮುಂದೆನೇ ಇದೆ.
ಕಿತ್ಕ ಇನ್ನೊಂದು ಟೈಮ್ ಆಗತ್ತೆ.
ಇಲ್ಲ, ನಾನು ಹೇಳ್ಬೇಕಿತ್ತು. ಎಷ್ಟೊಂದು ಬಿಟ್ಟಿದಾವಲ್ಲ ಇನ್ನೂ ಎಳೆವ ಇವು.
ನಾಳೆ 5 ವರ್ಷ.
ನಾವು ಸ್ಕೂಲ್ ಹತ್ರ, ಕುವೆಂಪು ಸ್ಕೂಲ್ ಹತ್ರ ಈ ಥರದ್ದು ಬೇಲಿಲೊಂದು ಬಳ್ಳಿ ಇತ್ತು ಅಪ್ಪ. ಹೋಗೋದು, ಈ ಪುಟ್ ಪುಟಾಣಿ ತೊಂಡೆಕಾಯಿ ಕಿತ್ಕೊಳ್ಳೋದು, ತಿನ್ನೋದು.
ನೋಡಿ, ಏ ಚೆನ್ನಾಗಿತ್ತು, ಭಾರಿ ಸ್ವೀಟ್ ಆಗಿತ್ತು, ತಿನ್ನೆ ಇನ್ನೊಂದು.
ಹ್ಞೂ, ನಾವು ಈಚೀಚು ಕಿತ್ಕೊಂಡು ಹೂವು ಬಂದಿದ ತಕ್ಷಣ.
ಕೈ ಕೈ ಸೊಡಿತಿತ್ತು, ಕಿತ್ಕೊಂಡು ಚೆನ್ನಾಗಿತ್ತು.
ಯಾವ್ದು?
ಇದು ತಗೋ, ಇದನ್ನೇ ಕಿತ್ಕೊ.
ಹಾಂ, ಅಷ್ಟು ದೊಡ್ಡದು ಬೇಡ.
ಏ ಇಲ್ಲ, ಎಂತ ಇಲ್ಲ, ಭಾರಿ ಚೆನ್ನಾಗಿತ್ತು ಸತ್ಯ.
ನೀನು ಪುಟಾಣಿ ತಿನ್ನೋದು ಈ ಥರದ್ದು.
ಛೀ, ಹಂಗೆ ಕೇಳ್ಬೇಡ ನಿಮ್ಮ ಅಜ್ಜಿ, ಲಾಸ್ ಲಾಸ್ ಆಗೋದು ಬೇಡ. ಇದು ಕೇಳಿ ತಪ್ಪುದು ಚೆನ್ನಾಗಿತ್ತು.
ಏನು ಮಾಡ್ತಿದ್ವಿ ಗೊತ್ತಾ? ಹಿಂಗೆ ಹೋಗ್ತಿದ್ವಾ, ಹೂವು ಬಿಟ್ಟಿದ ತಕ್ಷಣ ಇಲ್ಲಿ ಪುಟ್ ಪುಟಾಣಿ ಇರೋದಲ್ಲ, ಅದನ್ನೇ ಕಿತ್ಕೊಂಡು ತಿನ್ನೋದು.
ಅಲ್ಲ, ತಿನ್ನೋಡಿದ್ದು ದೊಡ್ಡದು ಎಷ್ಟು ಚೆನ್ನಾಗಿತ್ತು ಸತ್ಯನ, ಭಾರಿ ಚಂದ ಐತೆ.
ಹಾಂ, ಬೇಡ. ನಮ್ಮನೆ ಬ್ಯಾಕ್ ಸೈಡ್ ಗೇಟ್ ಒಬ್ಬ ಹೆಂಗೆ ತೆಗೆದಿದ್ದು? ವಾವ್, ಏನು ಟೆಕ್ನಿಕ್ಕು! ಎಲ್ಲ ದಾಸವಾಳ ಇಲ್ಲಿ ಶಿಫ್ಟ್ ಮಾಡಿದ್ದಾರೆ. ಎರಡು ತೆಂಗಿನ ಮರ, ಅಂದರೆ ಒಂದು ದೊಡ್ಡದು, ಎರಡು ಚಿಕ್ಕದು ತೆಂಗಿನ ಮರ. ಆಮೇಲೆ 1 2 3 4 5, 5 ದಾಸವಾಳ ಗಿಡನ ಹಾಕಿದ್ದಾರೆ. ಆಮೇಲೆ ಬದನೆಕಾಯಿ ಗಿಡ, ಬಾಳೆ ಗಿಡ, ಆಮೇಲೆ ಬೀನ್ಸ್ ಕಾಳು, ಇವೆಲ್ಲ ಬೀನ್ಸ್ ಕಾಡಿಂದು ಬಳ್ಳಿಗಳು. ಸೊ ಮಳೆಗಾಲ ಬಂತಂದರೆ ನಮ್ಮಮ್ಮ ಇರೋ ಜಾಗದಲ್ಲಿ ಏನಾದರೂ ಒಂದು ಮಾಡ್ತಿರ್ತಾರೆ. ಪಪ್ಪಾಯ ಗಿಡನೂ ಇದೆ ಅಲ್ಲಿ. ಸೊ ಫ್ರೆಂಡ್ಸ್, ನೆಕ್ಸ್ಟು ಶಿವಮೊಗ್ಗ ಹೊರಟ್ವಿ. ಯಾಕಂದರೆ ಅಮ್ಮಗೆ ಸ್ವಲ್ಪ ಇನ್ಫೆಕ್ಷನ್ ಆಗಿಬಿಟ್ಟಿತ್ತು, ಅಲರ್ಜಿ ಆಗಿ ಫೇಸಲ್ಲಿ. ನಾವು ಅದನ್ನು ಪಿಗ್ಮೆಂಟೇಷನ್ನು ಏನು ಅಂದ್ಕೊಂಡು ಸುಮ್ಮನಿದ್ವಿ, ಬಟ್ ಅದು ಪಿಗ್ಮೆಂಟೇಷನ್ ಅಲ್ಲ, ತುಂಬ ಒಂಥರ ಅಲರ್ಜಿಯಾಗಿ ಸ್ಪ್ರೆಡ್ ಆಗಕ್ಕೆ ಸ್ಟಾರ್ಟ್ ಆಗಿತ್ತು. ಹಾಗಾಗಿ ಡರ್ಮಟಾಲಜಿಸ್ಟ್ ಹತ್ರ ಹೋಗಿದ್ವಿ, ಶಿವಮೊಗ್ಗಕ್ಕೆ ಹೋಗಿದ್ವಿ ನಾನು ಅಮ್ಮ. ಕ್ಲಿನಿಕ್ ಪಕ್ಕದಲ್ಲೇ ಕುರುಕ್ ತಿಂಡಿ ಅಂತ ಹೊಸ ಬ್ರ್ಯಾಂಚ್ ಶಿವಮೊಗ್ಗದಲ್ಲಿ ಓಪನ್ ಆಗಿತ್ತು. ಬೆಂಗಳೂರಲ್ಲಿ ಇದೆಲ್ಲ ಫೇಮಸ್ಸು. ಸೊ ಹೋಳಿಗೆಗೆ, ಹಾಗಾಗಿ ಅಮ್ಮಗೆ ಟೇಸ್ಟ್ ತೋರ್ಸೋಣ ಅಂತ ಕರ್ಕೊಂಡು ಬಂದೆ. ನಾವಾದರೆ ಸುತ್ತಾ ಇರ್ತೀವಿ, ಅದು ಇದು ತಿಂತಿರ್ತೀವಿ, ಎಕ್ಸ್ಪ್ಲೋರ್ ಮಾಡ್ತಿರ್ತೀವಿ. ಬಟ್ ಅಮ್ಮ ಅವರೆಲ್ಲ ಮನೆ ಅಡುಗೆ ಏನಾರು ಫಂಕ್ಷನ್ ಬಿಟ್ಟರೆ ಇನ್ನೆಲ್ಲೂ ಪಾಪ ಹೋಗಲ್ಲ. ಹಾಗಾಗಿ ಒಮ್ಮೆ ಟೇಸ್ಟ್ ತೋರ್ಸೋಣ ಅಂತ ಅಮ್ಮನ್ನ ಇಲ್ಲಿ ಕರ್ಕೊಂಡು ಬಂದೆ. ಆ್ಯಂಡ್ ಮನೆಗೆ ಏನೇನು ಬೇಕು ಅಂತ ಸ್ವಲ್ಪ ಎಲ್ಲ ಸ್ನ್ಯಾಕ್ಸ್ಗಳು ತಗೊಂಡೆ. ಅಂದರೆ ನಾನು ತಿನ್ನಲ್ಲ, ನಾನು ಡಯಟ್ ಮಾಡ್ತಿದ್ದೀನಿ ಇವಾಗ. Because ನಮ್ಮ ಅತ್ತೆ ಇವಾಗ ವೀಡಿಯೋ ನೋಡ್ತಿರ್ತಾರೆ, ನನಗೆ ಗ್ಯಾರಂಟಿ ಇವಾಗ ಕಾಲ್ ಬರುತ್ತೆ. ಅತ್ತೆ, ಗಾಡ್ ಪ್ರಾಮಿಸ್, ಇದು ನನಗೆ ಅಲ್ಲ, ಮನೆಗೆ ತಗೊಂಡಿದ್ದು. ನೆಕ್ಸ್ಟು ಗುಲ್ಕನ್ ಹೋಳಿಗೆ ಆರ್ಡ್ರ್ ಮಾಡಿದ್ವಿ. ಸೊ ಅದನ್ನು ತಿನ್ಕೊಂಡು ಬಂದ್ವಿ.
ಅಮ್ಮ, ಹೆಂಗಿತ್ತು ಕುರುಕುಲು ತಿಂಡಿ ಹೋಳಿಗೆ?
ಅಯ್ಯೋ, ಭಾರಿ ಸ್ವೀಟ್ ಇತ್ತು.
ಗುಲ್ಕನ್ನು ಹಿಂಗ್ ಬಂದಂಗಿತ್ತು, ಯಾವುದು ಟೇಸ್ಟ್ ಮಾಡ್ದಲೇ ಇರೋದು ಮಾಡೋಣ ಅಂತ ತಗೊಂಡ್ವಿ. ಮುಗ್ಸಿದ್ರೆ ಸಾಕು ಅನ್ಸ್ಬಿಟ್ಟಿತ್ತು. ಬಟ್ ಬೇರೆಯೊಳಗೆ ಚೆನ್ನಾಗಿರ್ಬೋದು, ಗೊತ್ತಿಲ್ಲ. ಆಮೇಲೆ ಫೇಮಸ್ ಅಲ್ವಾ ಕುರುಕಿನ ತಿಂಡಿ, ಹಾಗಾಗಿ ತಗೊಂಡ್ವಿ, ನೋಡೋಣ.
ನೆಕ್ಸ್ಟ್ ಮನೆಗೆ ಹೊರಟ್ವಿ. ನಾನು ಅತ್ತೆ ಕಾಲ್ ಬರುತ್ತೆ ಯಾಕಂದೆ ಅಂತ ನಾನು ಅವ್ರಿಗೆ ಹೇಳಿದ್ದೆ, ಇವಾಗ ವೆಯ್ಟ್ ಗೇನ್ ಆಗಿರೋದ್ರಿಂದ ಇನ್ನು ಕಂಪ್ಲೀಟ್ಲಿ ಸ್ಟ್ರಿಕ್ಟಾಗಿ ಡಯಟ್ ಮಾಡ್ತೀನಿ, ಯಾವುದೇ ಜಂಕ್ ಫುಡ್ ತಿನ್ನಲ್ಲ, ನೋಡಿ ಎಷ್ಟು ರೆಡ್ಯೂಸ್ ಆಗ್ತೀನಿ ವೆಯ್ಟ್ ಅಂತ ಅಂದ್ಬಿಟ್ಟು ಅದಕ್ಕೋಸ್ಕರ ಹೇಳಿದ್ದು. ಗೊತ್ತಿಲ್ಲ, ನೋಡೋಣ, ಕಾಲ್ ಬಂದರೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಸೊ ಫ್ರೆಂಡ್ಸ್, ಇಷ್ಟು ಇವತ್ತಿನ ಒಂದು ಪುಟ್ಟ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇದು ನಮ್ಮ ಮನೆಯ ಫ್ಲವರ್, ಜೋಡಿ ಹೂ ಬಿಟ್ಟಿತ್ತು ಅಂತ ಅಮ್ಮ ತೋರಿಸು ತೋರಿಸು ಇದನ್ನು ವಿಡಿಯೋ ಮಾಡು ಅಂದರು. ಹಾಗಾಗಿ ನಾನು ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಆ್ಯಂಡ್ ಇದೆಲ್ಲ ನಮ್ಮ ಮನೆ ಆ್ಯಕ್ಚುಲಿ ಇದಿನ್ನೂ ಕಮ್ಮಿ, ಇನ್ನೂ ವೆರೈಟಿ ವೆರೈಟಿ ಫ್ಲವರ್ಸಿಂದು, ಅಂದರೆ ದಾಸವಾಳ ಗಿಡದ್ದು ಗಿಡ ಇದೆ ನಮ್ಮ ಮನೇಲಿ. ವೈಟಿಂದ ಹಿಡ್ದು ವೈಲೆಟ್ ಕಲರು, ಪರ್ಪಲ್ ಕಲರು ಇಂದ ಹಿಡ್ದು ಪ್ರತಿಯೊಂದು ಕಲರು ಇದೆ, ಬ್ಲ್ಯಾಕ್ ಕಲರ್ ಬಿಟ್ಟು. ಸೊ ಇಷ್ಟು ನಮ್ಮನೆ ಹೂವನೇ. ಇವಾಗೆಲ್ಲ ಸ್ವಲ್ಪ ಕಟ್ ಮಾಡಿ ಹಾಕಿದಾರಲ್ವ, ಮಳೆ ಚಿಗುರ್ಲಿ ಅಂತ, ಹಾಗಾಗಿ ಕಮ್ಮಿ ಆಗಿದೆ ಅಷ್ಟೇ. ಸೊ ಫ್ರೆಂಡ್ಸ್, ಓಕೆ, ಇವತ್ತಿಗೆ ಈ ಒಂದು ಪುಟ್ಟ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ಮತ್ತೆ ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಸೊ ಮುಂದಿನ ವ್ಲಾಗ್ ಬಂದು ಫಂಕ್ಷನಿಗೆ ಹೋಗ್ತಾ ಇದ್ದೀನಿ, ಆ ವ್ಲಾಗ್ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಹೀಗೆ ಸಪೋರ್ಟ್ ಮಾಡಿ ಆ್ಯಂಡ್ ಕೀಪ್ ವಾಚಿಂಗ್ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you for.